ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯರ ನೆನೆಸ್ಕೊಂತ ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೂ ನಮಸ್ಕಾರಗಳು. Thank you. And ಇಲ್ಲಿ ಮೊದಲನೇ ಹೆಸರು ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರನ್ನು ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಣ್ಣ ಆ, ಗುಣಮುಖರಾಗಿದ್ದಾರೆ, ಬಹಳ ಸಂತೋಷದ ವಿಷಯ ಅದು. ಅವ್ರು ಅಲ್ಲಿಂದನೇ ನನಗೆ ಎವ್ರಿ ಡೇ ಅಪ್ಡೇಟ್ ತೊಗೊತಾ ಇದ್ದಾರೆ. ಅವ್ರ ವಿಶಸ್ ತಿಳಿಸಿದ್ರು. ಆ್ಯಂಡ್ ಫಾರ್ಟಿ ಫೈವ್ ಸಿನಿಮಾಗೆ ಒಳ್ಳೇದಾಗಲಿ, ನಿನ್ಗೇನು ನನಗೆ ಬೈಟ್ಸ್ ಕೇಳೋಕ್ಕಲ್ಲ ಈ ಟೈಮಲ್ಲಿ ಹೆಂಗಪ್ಪ ಕೇಳೋದು ಅಂತಂದ್ರೆ ಅವರೇ ಫೋನ್ ಮಾಡಿ ಅರ್ಜುನ್ ನಾನೊಂದು ಬೈಟ್ ಕಳಿಸ್ತೀನಿ ಅಂತ ಇವತ್ತು ಅವರೇ ಬೈಟ್ ಕಳಿಸಿದ್ರು. ಅದು ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ, ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಲಿ. ಆ್ಯಂಡ್ ವೆರಿ ವೆರಿ ಇಂಪಾರ್ಟೆಂಟ್, ಇಂಡಿಯಾಗೆ ಡೈರೆಕ್ಟರ್ಗಳ director, only one director Upendra sir. Sir, I don't ನಿಮ್ಗೆ ಯಾವ ರೀತಿಲಿ ನಾನು thanks ಹೇಳ್ಬೇಕು ಗೊತ್ತಿಲ್ಲ ಸರ್. ನೀವು ಅದೇ ನಮ್ಮ ವೇದಿಕೆಗೆ ಬರೋದೇ ನಮ್ಮ ಪುಣ್ಯ ಸರ್. ನೀವು ಬಂದು ನಿಂತಿದ್ದಾಗ ನನಗೇನೋ ಒಂದು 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 ಫ್ಯಾನೋ ಅಥವಾ ಒಂದು ಮಗು ತಂದೆ ನೋಡೋ ಥರ ಒಂದು ಸಣ್ಣ ಇದು ಇಷ್ಟು ದೊಡ್ಡವ್ರು ನಮ್ಮ ಜೊತೆ ಕೂತಿದಾರ ಅಂತ ನಾನು ನೋಡ್ತಿರ್ತೀನಿ. ಆ್ಯಂಡ್ ನಿಮ್ಮ ಅಬ್ಸರ್ವೇಷನ್ is beautiful sir. ನೀವು ಯಾರಿಗೂ ಕಾಣ್ದಿರೋದು ನೀವು ಹೇಳ್ತಿದ್ದೀರಾ ಇವತ್ತು ಇವ್ರ ಫೇಸಲ್ಲಿ ಸಕ್ಸಸ್ ಮೀಟ್ ಥರ ಕಳೆ ಕಾಣ್ತಾ ಇದೆ ಅಂತ. ಅಷ್ಟೇ ಸಾಕು ಸರ್, ನಿಮ್ಮ ಬಾಯಿಂದ ಆ ಮಾತು ಬಂತಲ್ಲ, ನಿಜವಲ್ಲೂ ಅದು ಆಗುತ್ತೆ ಅಂತ ನಂಬ್ತೀನಿ. Thank you for being here sir. And one of the ಏನು ಹೇಳ್ತಾರೆ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸು ಉಪ್ಪಿ ಸರ್ದು ನಮ್ಮ ಸಿನಿಮಾದಲ್ಲಿ. ಅದನ್ನು ಯಾರ್ಯಾರು ನೋಡಿದಾರೆ ಎಲ್ಲರೂ ಹೇಳಿದ್ದಾರೆ. Because ಆ ಅಟಯರು, ಆ ಥರ ಒಂದು ಪರ್ಫಾರ್ಮೆನ್ಸಸ್ಸು, ಒಂದೊಂದು ಒಂದೊಂದು ಚಾಲೆಂಜಿಂಗ್ ಒನ್ ಶಾಟ್ ಪರ್ಫಾರ್ಮೆನ್ಸ್ಗಳು ಅದೆಲ್ಲ ತುಂಬ ಟಫ್ ಇತ್ತು. ಎಷ್ಟೊಂದು ಅಲ್ಲಿದ್ದಿದ್ದು ಎನ್ವೈರ್ನ್ಮೆಂಟಲ್ಲಿ ಆ ಥರ ಒನ್ ಶಾಟಲ್ಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ನಾನು ಟಾಪ್ ಕೊಟ್ಟು ಸರ್ ಇದು ಒನ್ ಶಾಟ್ ಸರ್ ಹೀಗೆ ಬೇಕು ಸರ್ ಅಂದಾಗೆಲ್ಲ ಪಾಪ ಸರ್ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ ಮಾಡಿ ಮಾಡಿ ಮಾಡಿದ್ರು. ಅಷ್ಟು ದೊಡ್ಡ ನಿರ್ದೇಶಕರು ನನ್ನಂಥ ಒಬ್ಬ ಕಿರಿಯ ಕಲಾವಿದನ ಜೊತೆ ನಿಂತಿದ್ದಾರೆ ಅಂದರೆ ಅದಕ್ಕೆ ಅವರು ಡೈರೆಕ್ಟರ್ಸ್ ಡೈರೆಕ್ಟರ್ ಅಂತ ಹೇಳೋದು. Thank you so much sir, thanks for being here. And Raj B Shetty sir, I am a huge fan of you. ನನಗೆ ಗೊತ್ತು, ನಿಮಗೆ ಗೊತ್ತು, ಅದು ಮೊದಲನೇ ದಿನದಿಂದಾನೇ ಹೇಳ್ತಿರ್ತೀನಿ. ನನ್ನ ಸಿನಿಮಾಗೆ ನೀವು ಒಪ್ಕೊಂಡಿರೋದು ನಿಜವಾಗ್ಲೂ it's a blessing for me sir. ನಂಗೆ ಗೊತ್ತು ನೀವು ಅಷ್ಟು ಈಸಿಯಾಗಿ ಯಾವ ಸ್ಕ್ರಿಪ್ಟ್ಗಳು ಒಪ್ಕೊಳ್ಳಲ್ಲ ಅಂತ. ಬಟ್ ಬಂದ್ಮೇಲೆ you are so involved. ಎಷ್ಟೊಂದು ವಿಚಾರ ನಿಮ್ಮನ್ನು ನೋಡಿ ಕಲಿತಾ ಇದ್ದೀನಿ, ಕಲಿಸಿದ್ದೀರಾ ಎಲ್ಲ ವಿಷಯ, as a human also, as a technician also. Hats off to you and you have done a great great job in my film. Every scene ನೀವು ಬಂದಿರೋ it is artistic. ಯಾರ್ಯಾರು ನೋಡಿದಾರೆ ಇವತ್ತು ಸಿನಿಮಾ ಎಲ್ಲರೂ they are talking about your performance sir, technicians, thank you. And ನಮ್ಮ ಸಿನಿಮಾದ ಒಂದು ನಿಜವಾದ O G, the original gangster Ramesh Reddy ಅಣ್ಣ, ಅವರೇ ನಮ್ಮ ಸಿನಿಮಾನ ಹೀರೋ. ಯಾಕಂದರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ನನಗೆ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ಈ ಋಣನ ಹೆಂಗೆ ತೀರಿಸ್ಲಿ ಅಂತನೂ ಗೊತ್ತಿಲ್ಲ. ನನ್ನ ನಂಬಿ ಇಷ್ಟು ಕೋಟಿ ರೂಪಾಯಿಗಳು ಇವತ್ತಿಗೂ ಈ ಶೋ ಈ ಕಾ ಇವತ್ತು ಇವತ್ತೇನು ನಾವು ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ, ಈ ಪ್ರೆಸ್ ಮೀಟಿನ ಪ್ರತಿಯೊಂದು ವಿಚಾರಗಳು ಇಷ್ಟು ಬ್ಯೂಟಿಫುಲ್ ಆಗಿರಬೇಕು, ಡಿಫ್ರೆಂಟ್ ಆಗಿರಬೇಕು ಅನ್ನೋದು ಅವ್ರ ಪ್ಯಾಷನ್ನು. ಸೊ ಅದಕ್ಕೆ ನಾನು ಒಂದು ಡಿಸೈನ್ ಮಾಡಿ ಇದೆಲ್ಲ ಮಾಡಿದೆ.
But ಇದೆಲ್ಲವೂ ಸೇರಿ ಅವ್ರಿಗೆ ಬಿಸ್ನೆಸ್ ಮಾಡಿಕೊಡ್ತೀವಿ, ನಾವೆಲ್ಲರೂ ಒಟ್ಟಿಗೆ ಇರ್ತೀವಿ, ಅವ್ರಿಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. And Suraj, happy birthday, God bless you Suraj. Thanks release ಮಾಡಿದ್ದಕ್ಕೆ. ಆ್ಯಂಡ್ ಬಂದಂಥ ಎಲ್ಲ ಟೆಕ್ನಿಷಿಯನ್ಸು, ಸತ್ಯ ಹೆಗಡೆ sir, Ravi Varma sir and K Manjanna, Indrajit sir and Rahul Ditto, thanks for being here. Rahul Ditto ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಅವರೇ ಈ ಹಾಡು ಹಾಡಿದ್ದು, ಅವರೇ ರ್ಯಾಪ್ ಬರೆದಿದ್ದು. Thank you Rahul, it was brilliant. ನಿಮ್ಮ performance also it was great. Thank you. And all my brothers Shreyas, Kiran and ಅಣ್ಣ, thank you Ramling ಅಣ್ಣ, thank you for being here, thank you so much. And Anushree madam, thank you for being here, thank you.
Thank you.